ನಮಸ್ತೆ, ಫೋಕಸ್ ಟಿವಿ ಡಿಜಿಟಲ್ಗೆ ಸ್ವಾಗತ. ದೇಶ ರಕ್ಷಣೆಯಲ್ಲಿ ಯೋಧರ ಪಾತ್ರ ಬಹುಮುಖ್ಯ, ರಾಜಶೇಖರ್. ಹೌದು, ದೇಶ ರಕ್ಷಣೆಯಲ್ಲಿ ಯೋಧರ ಪಾತ್ರ ಬಹುಮುಖ್ಯವಾಗಿದೆ. ಜೀವದ ಹಂಗು ತೊರೆದು ಶತ್ರುಗಳನ್ನು ಸದೆಬಡಿಯುವ ಯೋಧರು ದೇಶ ರಕ್ಷಕರಾಗಿದ್ದಾರೆ ಎಂದು ಹರಹರ ಮಹಾದೇವ್ ಟ್ರಸ್ಟ್ನ ಅಧ್ಯಕ್ಷ ರಾಜಶೇಖರ್ ಪಾಟೀಲ್ ಚಾಮನಹಳ್ಳಿ ಹೇಳಿದ್ದಾರೆ. ಅವರು ಭಾನುವಾರ ಸಂಜೆ ನಗರದ ಚಿತ್ತಾಪುರ ರಸ್ತೆಯಲ್ಲಿನ ಆಂಜನೇಯ ದೇಗುಲದಲ್ಲಿ ಕರ್ತವ್ಯಕ್ಕೆ ತೆರಳುತ್ತಿದ್ದ ಯೋಧ ಬಸವರಾಜ ಕೊರಳ್ಳಿ ಅವರಿಗೆ ಹರಹರ ಮಹಾದೇವ್ ಟ್ರಸ್ಟ್ ವತಿಯಿಂದ ಹಮ್ಮಿಕೊಂಡ ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಾತನಾಡಿದರು. ಈಗಾಗಲೇ ಭಾರತ ಹಾಗೂ ಪಾಕಿಸ್ತಾನದ ನಡುವೆ ಯುದ್ಧ ಭೀತಿ ಎದುರಾಗಿದೆ. ಯಾವ ಕ್ಷಣದಲ್ಲಿ ಯುದ್ಧ ಎದುರಾಗುತ್ತೋ ಏನೋ. ಶತ್ರು ರಾಷ್ಟ್ರ ಪಾಕ್ನ ವಿರುದ್ಧ ಭಾರತೀಯ ಸೈನಿಕರು ಆಪರೇಷನ್ ಸಿಂಧೂರ್ ಹೆಸರಿನಲ್ಲಿ ಪಾಕ್ಗೆ ಪಾಠ ಕಲಿಸಿದ್ದಾರೆ. ಇಷ್ಟಾದರೂ ನರಿ ಬುದ್ಧಿ ಹೊಂದಿರುವಂತಹ ಪಾಕ್ ಮೇಲೆ ವಿಶ್ವಾಸವಿಲ್ಲ. ತುರ್ತು ಕರೆ ಮೇಲೆ ಕರ್ತವ್ಯಕ್ಕೆ ತೆರಳುತ್ತಿರುವ ಯೋಧರ ಬಸವರಾಜ್ ಹಾಗೂ ಭಾರತೀಯ ಸೈನಿಕರೆಲ್ಲರೂ ಶತ್ರುಗಳ ವಿರುದ್ಧ ಹೋರಾಟ ನಡೆಸಿ ಗೆದ್ದು ಬರಲಿ ಎಂದು ಹಾರೈಸಿದರು. ಈ ವೇಳೆ ಸಾಮಾಜಿಕ ಕಾರ್ಯಕರ್ತ ಉಮೇಶ ಮುದ್ನಾಳ್ ಅವರು ಮಾತನಾಡಿ, ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪಾಕ್ ಉಗ್ರರು ಧರ್ಮ ಕೇಳಿ ಹಿಂದೂ ಪ್ರವಾಸಿಗರನ್ನ ಟಾರ್ಗೆಟ್ ಮಾಡಿ ನರಮೇಧ ಮಾಡಿದ್ದಾರೆ. ಇದಕ್ಕೆ ಪ್ರತಿಕಾರವಾಗಿ ಭಾರತೀಯ ಸೈನಿಕರು ಆಪರೇಷನ್ ಸಿಂಧೂರ್ ಹೆಸರಿನಲ್ಲಿ ದಾಳಿ ಮಾಡಿ ಸೈನಿಕರ ಉಗ್ರರನ್ನ ಸದೆಬಡಿದಿದ್ದಾರೆ. ಇಂತಹ ಸಂದರ್ಭದಲ್ಲಿ ದೇಶದ ರಕ್ಷಣೆಗಾಗಿ ರಕ್ಷಾ ಕವಚದಂತೆ ಮಳೆ, ಬಿಸಿಲು, ಚಳಿ ಎನ್ನದೆ ಗಡಿಯಲ್ಲಿ ಶತ್ರುಗಳ ವಿರುದ್ಧ ಹೋರಾಟ ಮಾಡಿ ನಮ್ಮನ್ನ ಕಾಪಾಡುವ ಯೋಧರ ಕಾರ್ಯ ದೊಡ್ಡ ಕಾರ್ಯವಾಗಿದೆ. ಭಾರತೀಯ ಯೋಧರ ಹೋರಾಟಕ್ಕೆ ಭಗವಂತ ಶಕ್ತಿ ಕೊಡಲಿ ಎಂದರು. ಈ ವೇಳೆ ಯೋಧ ಬಸವರಾಜ ಕೊರಳಿ ಅವರು ಮಾತನಾಡಿ, ನಮಗೆ ತುರ್ತು ಕರೆ ಬಂದಿದೆ. ಈ ಹಿನ್ನೆಲೆ ನಾನು ಕರ್ತವ್ಯಕ್ಕೆ ತೆರಳುತ್ತಿದ್ದೆನು. ದೇಶ ರಕ್ಷಣೆಗಾಗಿ ನಾನು ಹೋರಾಟ ಮಾಡ್ತೇನೆ. ದೇಶದ ನಾಗರಿಕರು ನ್ಯಾಯಯುತವಾಗಿ ಮಾಡುವ ಉತ್ತಮ ಸೇವೆಯು ದೇಶ ಸೇವೆ ಸಲ್ಲಿಸಿದಂತೆ. ನಾವು ಗಡಿಯಲ್ಲಿ ಹೋರಾಟ ಮಾಡಿ ದೇಶ ಸೇವೆ ಮಾಡ್ತೇವೆ. ದೇಶದ ಜನರು ನ್ಯಾಯಯುತ ಮಾಡುವ ಕೆಲಸವು ದೇಶ ಸೇವೆಯಾಗಿದೆ ಎಂದರು. ಈ ವೇಳೆ ದೊಡ್ಡಯ್ಯ ಸ್ವಾಮಿ, ನಾಗರೆಡ್ಡಿ ಹತ್ತಿಕುನಿ, ಚನ್ನಬಸಪ್ಪ ಯರ್ಗೋಳ್, ಚಂದ್ರಶೇಖರ್ ತಂಬಾಕೆ, ಶರಣ್ಗೌಡ್ ಪಾಟೀಲ್, ರಾಮು ರಾಠೋಡ್, ಅನ್ನಯ್ಯ ಗೌಡ ಕ್ಯಾಸನ ರಿಟೆಕ್ ಅನ್ನಯ್ಯ ಗೌಡ ಕ್ಯಾಸಪನಹಳ್ಳಿ, ಮಲ್ಲನಗೌಡ ಪಾಟೀಲ್, ನಾಗೇಂದ್ರಪ್ಪ ಭೀಮನಹಳ್ಳಿ, ಶಿವರಾಜ್ ಗೌಡ ಗುರುಸನಗಿ, ಮಾಜಿ ಸೈನಿಕ ರಾಜಶೇಖರ್ ಬಾಪೂರಿ, ಚಂದ್ರಕಾಂತ್ ಲೇವಡಿ, ಶಂಕರ ಸೋನಾರ್, ಮೋಹನ್ ಬೆಳಗೇರಿ, ಎಂಎಸ್ ಶಿವರ್ ರಿಟೆಕ್ ಎಂಎಸ್ ಶಿರವಾಳ್ಕರ್, ಮೌನೀಶ್ ಪತ್ತಾರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Bureau report, Focus T V Digital, Yadgir.